ಚಿರು ಒಪ್ಪಿದ್ರೆ ಆ ವ್ಯಕ್ತಿ ಜೊತೆ ನನ್ನ ಮದುವೆ. ನಟಿ ಮೇಘನಾ ರಾಜ್. ಸ್ಯಾಂಡಲ್ವುಡ್ ನಟಿ ಮೇಘನಾ ರಾಜ್ ಸದ್ಯ ತಮ್ಮ ಮಗ ರಾಯನ್ ರಾಜ್ ಜೊತೆಯಲ್ಲಿ ಸರ್ಜಾ ಪಾಲನೆಯ ಜೊತೆಗೆ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಮೇಘನಾ ರಾಜ್ ಅವರ ಎರಡನೇ ಮದುವೆ ಬಗ್ಗೆ ಒಂದಿಲ್ಲದೊಂದು ಸುದ್ದಿಗಳು ಹರಿದಾಡ್ತಾನೆ ಇದೆ. ಇದೀಗ ಸಂದರ್ಶನವೊಂದರಲ್ಲಿ ನಟಿ ಮೇಘನಾ ಸರ್ಜಾ ಅವರು ಎರಡನೇ ಮದುವೆಯ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಸಮಾಜ ಒಪ್ಪಿಕೊಳ್ಳುತ್ತಾ ಅನ್ನುವಂಥದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನನಗೆ ಮದುವೆ ಬಗ್ಗೆಯೂ ಕೂಡ ಪ್ರೆಷರ್ ಇದೆ. ನನ್ನ ಇಮೇಜ್ ನಾನು ಕ್ರಿಯೇಟ್ ಮಾಡಿದ್ದರೆ ಅದು ಬೇರೆ, ಆದರೆ ನನ್ನ ಜೋಡಿ ಸಿನಿಮಾ ನೋಡಿ ಇಷ್ಟಪಟ್ಟ ಫ್ಯಾನ್ಸ್ ಇನ್ನೊಂದು ಇಮೇಜನ್ನು ಕ್ರಿಯೇಟ್ ಮಾಡ್ತಿದ್ದಾರೆ. ಅದು ಬಹಳನೇ ಕಷ್ಟ ಆಗ್ತಾ ಇದೆ. ಭವಿಷ್ಯದಲ್ಲಿ ಚಿರು ತರಹ ರೀತಿಯಲ್ಲಿ ಸಿಕ್ಕರೆ ಅಥವಾ ಹರಸಿ ಹಾರೈಸಿದರೆ ಒಪ್ಪಿಗೆ ಕೊಟ್ಟರೆ ಖಂಡಿತ ನಾನು ಮದುವೆ ಆಗ್ತೇನೆ ಅಂತಲೂ ಕೂಡ ಹೇಳಿದ್ದಾರೆ. ಮುಂಬರುವಂತಹ ದಿನಗಳಲ್ಲಿ ನನ್ನ ಬದುಕಿನಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ ಬಂದರೆ ಚಿರುಗೆ ಆ ವ್ಯಕ್ತಿ ನನಗೆ ಸೂಕ್ತ ಅಂತ ಅನಿಸಿದ್ರೆ ಖುದ್ದು ಚಿರು ಅವರೇ ಅದನ್ನು ಮುಂದುವರಿಸ್ತಾರೆ. ಇಲ್ಲದೇ ಇದ್ರೆ ಚಿರು ಅವರು ಅದನ್ನು ತಡಿತಾರೆ. ಅವನಿಗೆ ಅನ್ನಿಸ್ಲಿಲ್ಲ ಅಂದರೆ ಅದು ಹೀಗೆ ಇರುತ್ತೆ. ನಾನು ಎನರ್ಜಿಗಳನ್ನು ನಂಬ್ತೇನೆ. ಚಿರು ನಂತರ ನನಗೆ ಮೆಜಾರಿಟಿ ಬ್ಲೆಸ್ಸಿಂಗ್ ರೀತಿ ನಡೀತಾ ಇದೆ. ನಾನು ದೇವರನ್ನ ತುಂಬಾನೇ ನಂಬ್ತೀನಿ. ರಾಯನ್ನಿಂದ ನಾನು ಖುಷಿಯಾಗಿ ಇದ್ದೀನಿ ಅಂತ ಹೇಳಿ ಮೇಘನಾ ಸರ್ಜಾ ಅವರು ಹೇಳಿದ್ರು. ಮೊದಲೆಲ್ಲ ನನಗೆ ನಗೋಕ್ಕೂ ಕೂಡ ಭಯ ಆಗ್ತಾ ಇತ್ತು. ನನ್ನ ಮಗ ಪ್ರತಿದಿನ ಅಪ್ಪನ ಬಗ್ಗೆ ಮಾತನಾಡ್ತಾನೆ, ಅಪ್ಪನ ಹಾಡುಗಳನ್ನ ನೋಡ್ತಾನೆ, ಹಾಡುಗಳನ್ನ ಕೇಳ್ತಾನೆ. ಆದರೆ ಅವನಿಗೆ ಫಿಸಿಕಲ್ ಆಗಿ ಅಪ್ಪ ಹೇಗಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ ಅಂತ ನಟಿ ಮೇಘನಾ ರಾಜ್ ಅವರು ಹೇಳಿದ್ದಾರೆ.